ಮತದಾನದ ಹಕ್ಕು ನಿಮಗಿದೆ, ನಾಡಿಗೆ ಚುನಾವಣೆ ಬರುತ್ತಿದೆ. ಬನ್ನಿ ನಾವೆಲ್ಲ ಮತ ಹಾಕೋಣ, ಸುಂದರ ನಾಡ ಕಟ್ಟೋಣ.
ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ತಪ್ಪದೆ ಬಂದು ಮತವನ್ನು ಹಾಕಿ ಚುನಾವಣೆಯೆಂದು ಮರೆಯಿರಿ ಶೋಕಿ. ನಾಡ ಕಟ್ಟಲು ಓಟು ಹಾಕಿರಿ ನೀವು ಎಲ್ಲರೂ. ಚುನಾವಣೆ ಬೇಕು ಮತವನ್ನು ನೀ ಹಾಕು ಎಂದು ಬಿಡದಿರು, ಬಿಟ್ಟು ಹಕ್ಕನು ಮರೆಯದಿರು. ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ಬಡತನ ಇರಲಿ ಸಿರಿತನ ಬರಲಿ ಮತವು ನಿಮ್ಮದು ಎಂದು ಮತವು ನಿಮ್ಮದು. ಹಬ್ಬವು ಬರಲಿ ಹಿಗ್ಗನು ತರಲಿ ಮತವು ಬಿಡದಿರು ಎಂದು ಮತವು ಬಿಡದಿರು. ಹಕ್ಕು ನಿಮ್ಮದು ಯುಕ್ತಿ ತಮ್ಮದು ಎಂದು ಮರೆಯದಿರಿ. ಹಣವ ನೋಡದೆ ಮತವು ಮಾರದೆ ಓಟು ಹಾಕಿರಿ, ಬಿಡದಿರಿ ನೀವು ಮತವನ್ನು ಹಾಗೆ. ಗೆಳೆಯನ ತಾರೋ ವಿನಯದಿ ಹೀಗೆ, ಮತವ ಪಡೆದ ನೀವೇ ಧನ್ಯರು ಹಾಕಿ ನಗು ನಗುತ್ತ. ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ.
ನಿಮ್ಮ ಮತವು ನಾಳಿನ ಬಾಳಿಗೆ ನೀಡುವ ದಾನವಿದು, ದೊಡ್ಡ ದಾನವೇ ಇದು. ಅನುಪಮವಾದ ಬದುಕಿನ ಮೇಲೆ ನಿಮ್ಮ ಮತವು ಮಾಡಲಿದೆ ದೊಡ್ಡ ಪಾತ್ರವು. ಒಂದು ಸುಂದರ ಹಕ್ಕಿನ ಭಾಗವು ಈ ಮತವು. ಈ ಮತದಲ್ಲಿದ್ದ ಮೌಲ್ಯಕ್ಕೀಗ ಗುರಿ ಒಂದೇ. ಚುನಾವಣೆಯೆಂದು ಬರುವುದು ನಮಗೆ, ಮತವೇ ಒಂದು ಇರುವುದು ಬಳಿಗೆ. ನೀವು ಬನ್ನಿ, ಎಲ್ಲ ಬನ್ನಿ, ತಪ್ಪದೆ ಬನ್ನಿ, ಎಲ್ಲ ಗೆಳೆಯರ ತನ್ನಿ. ಚುನಾವಣೆ ಬಂತು, ಮತವನು ತಂತು ಎಂದು ಮರೆಯದಿರು, ಮರೆತು ಎಂದು ಕೊರಗದಿರು. ಬನ್ನಿ ಬೇಗ ನೀವು, ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ.
ನಾನು ಇವತ್ತು ಸರ್ಕಾರಿ ಪ್ರೌಢಶಾಲೆ ಅಣಜಿಗೆರೆ ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯಲ್ಲಿ ನಾನು ಓಟನ್ನು ಹಾಕಿದ್ದೀನಿ. ಪ್ರಜಾಪ್ರಭುತ್ವ ನಮ್ಮೆಲ್ಲರ ದೊಡ್ಡ ಆಸ್ತಿ. ಎಲ್ಲರೂ ತಪ್ಪದೇ ಓಟನ್ನು ಹಾಕ್ರಿ. ಯಾರೂ ಕೂಡ ಆಸೆ ಆಮಿಷಗಳಿಗೆ ಒಳಗಾಗದೇನೆ ಯೋಗ್ಯವಾದ ಅಭ್ಯರ್ಥಿಗಳಿಗೆ ಓಟ್ ಹಾಕ್ರಿ.
ಮತದಾನ ಮಾಡೋದ್ರ ಮೂಲಕ ಸ್ವಂತ ಅನುಭವವನ್ನು ಪಡೆದಿದ್ದೀರಾ. ಅದರ ಒಂದು ಫಲಿತಾಂಶದ ಒಂದು ಕೊನೆ ಶಾಲೆಯ ಸಮಾಜ.
ಡಾಕ್ಟರ್ ಪಾನಾಬ ಸರ್ಕಾರಿ ಪ್ರೌಢಶಾಲೆ ಅಣಜಿಗೆರೆ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ದಿನ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರ್ತಕ್ಕಂಥ ಶಾಲಾ ಸಂಸತ್ ಚುನಾವಣೆಯ ಫಲಿತಾಂಶ ಈ ರೀತಿ ಇದೆ. ನಾವೀಗ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಖಾತೆಗಳನ್ನು ಕೂಡ ಹಂಚಿಕೆ ಮಾಡಿದ್ದೇವೆ. ಮೊದಲನೇದಾಗಿ ನೇಹಾ ಟಿ ಎಂ ನೇಹಾ ಟಿ ಎಂ ಹತ್ತನೇ ತರಗತಿ ಆಯ್ಕೆಯಾಗಿರ್ತಾರೆ. ಒಂಬತ್ತನೇ ತರಗತಿ ಎರಡನೇ ಆಯ್ಕೆಯಾಗಿರ್ತಾರೆ ಸಂಜಯ್ ಎಂ ಜಿ, ಒಂಬತ್ತನೇ ತರಗತಿ. ಮೂರನೇ ಸ್ಥಾನ ಎ ಎನ್ ಮಂಜುನಾಥ್. ಪಾನಾಬ
ಡಾಕ್ಟರ್ ಪಾನಾಬ ಸರ್ಕಾರಿ ಪ್ರೌಢಶಾಲೆ ಅಣಜಿಗೆರೆ ಶಾಲೆಯ ವಿದ್ಯಾರ್ಥಿಯಾದ ನಾನು ದಿನಾಂಕ ಐದು ಏಳು
ಸರ್ಕಾರಿ ಪ್ರೌಢಶಾಲೆ ಅಣಜಿಗೆರೆ ಶಾಲೆಯ ವಿದ್ಯಾರ್ಥಿಯಾದ ನಾನು ದಿನಾಂಕ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ
ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ
ಶಾಲಾ ಸಂಸತ್ ಚುನಾವಣೆಯಲ್ಲಿ
ಶಾಲಾ ಸಂಸತ್ ಚುನಾವಣೆಯಲ್ಲಿ ಸ್ಪರ್ಧಿಸಿ ವಿಜೇತನಾಗಿದ್ದು, ನಮ್ಮ ಶಾಲೆಯ
ಸ್ಪರ್ಧಿಸಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು
ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ನನಗೆ ನೀಡಿರುವ ಖಾತೆಯನ್ನು
ಶಿಕ್ಷಕರು ನನಗೆ ನೀಡಿರುವ ಖಾತೆಯನ್ನು ಕಾಯ ವಾಚ ಮನಸ
ಕಾಯ ವಾಚ ಮನಸ ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ನಿರ್ವಹಿಸಿ ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾದ ವಾತಾವರಣವನ್ನು ನಿರ್ಮಿಸುವನು ಶ್ರದ್ಧೆಯಿಂದ ನನ್ನ ಕರ್ತವ್ಯವನ್ನು
ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ನಿರ್ವಹಿಸಿ ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾದ ವಾತಾವರಣವನ್ನು ನಿರ್ಮಿಸುವಲ್ಲಿ ಶ್ರದ್ಧೆಯಿಂದ ನನ್ನ ಕರ್ತವ್ಯವನ್ನು ನಿರ್ವಹಿಸುತ್ತೇನೆ ಎಂದು
ನಿರ್ವಹಿಸುತ್ತೇನೆ ಎಂದು
ಆ ದೇವರ ಮೂಲಕ ಆ ದೇವರ ಮೇಲೆ ಆಣೆ ಮಾಡುವುದರ ಮೂಲಕ
ಆ ದೇವರ ಮೇಲೆ ಆಣೆ ಮಾಡುವುದರ ಮೂಲಕ ಈ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದೇನೆ.
ಈ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದೇನೆ.